ಇತ್ತೀಚಿನ ಕಳ್ಳತನ ಪ್ರಕರಣಕ್ಕೆ ಕಡಿವಾಣ ಹಾಕುವಂತೆ ಆಗ್ರಹಿಸಿ ಬಡಾವಣೆ ಪೊಲೀಸ್ ಠಾಣೆಗೆ ಗಾಂಧಿ ನಗರದ ನಿವಾಸಿಗಳು ಭೇಟಿ ನೀಡಿದ್ದಾರೆ. ಇನ್ನು ಬುಧವಾರ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಭೇಟಿ ನೀಡಿದ ಗಾಂಧಿ ನಗರದ ಸಾರ್ವಜನಿಕರು ಠಾಣೆಯ ಸಬ್ ಇನ್ಸ್ಪೆಕ್ಟರ್ ರಘು ಅವರನ್ನು ಭೇಟಿ ಮಾಡಿ ಕಳ್ಳರ ಹಾವಳಿಗೆ ಕಡಿವಾಣ ಹಾಕುವಂತೆ ಮನವಿ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇತ್ತೀಚೆಗೆ ಬಡಾವಣೆಗಳಲ್ಲಿ ಕಳ್ಳತನ ಪ್ರಕರಣಗಳು ಹೆಚ್ಚಾಗುತ್ತಿದ್ದು ದೂರು ಸಹ ದಾಖಲಾಗಿದ್ದು ಕಳ್ಳರನ್ನ ಪತ್ತೆ ಹಚ್ಚುವಂತೆ ಮನವಿ ಮಾಡಿದ್ದು ಇದಕ್ಕೆ ಸ್ಪಂದಿಸಿದ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ರಘು ಅವರು ಈ ಬಗ್ಗೆ ಸ್ಪಂದಿಸಿ ಮಾತನಾಡಿದ್ದು ಮುಂದಿನ ದಿನಗಳಲ್ಲಿ ಬಡಾವಣೆಗಳಲ್ಲಿ ರಾತ್ರಿ ವೇಳೆ ಬೀಟ್ ಹೆಚ್ಚು ಮಾಡುವುದಾಗಿ ತಿಳಿಸಿದ್ದು ನಗರಸಭೆಗೆ ಪತ್ರ ಬರೆದು ಬಡಾವಣೆಯಲ್ಲಿ ಸಿ ಸಿ ಟಿ ವಿ ಅಳವಡಿಸಲು ಪತ್ರ ಬರೆಯುವುದಾಗಿ ರಘು ಅವರು ಮಾಹಿತಿ ನೀಡಿದ್ದಾಗಿ ಗಾಂಧಿ ನಗರದ ನಿವಾಸಿಗಳು ಮಾಹಿತಿ ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಗಾಂಧಿ ನಗರದ ನಿವಾಸಿಗಳಾದ ಗರುಡಕೇಸರಿ ಕುಮಾರ್, ಮೂರ್ತಿಸ್ವಾಮಿ, ನಾಗರಾಜ್, ತಿಪ್ಪಣ್ಣ, ಕೃಷ್ಣರೆಡ್ಡಿ, ಲಕ್ಷ್ಮಣ್, ಶಿವಣ್ಣ, ಬಸಣ್ಣ ಸೇರಿದಂತೆ ಹಲವರು ಹಾಜರಿದ್ದರು.
ಕಳ್ಳರು ಯಾವಾಗ ಎಲ್ಲಿ ಬರ್ತಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ನಾವು ಚೆಕ್ ಪೋಸ್ಟ್ ಹಾಕೊಂಡಿರ್ತೀವಿ, ನೈಟ್ ಬೀಟ್ ಮಾಡ್ಕೊಂಡಿರ್ತೀವಿ, ಎಲ್ಲ ಮಾಡ್ತೀವಿ. ನಿಮ್ದು ನಮ್ಮ ನಾಲ್ಕನೇ ಬೀಟ್ ಅಂತ ಒಂದು ಬೀಟ್ ಮಾಡ್ಕೊಂಡಿವಿ. ನಿಮ್ಮ ಗಾಂಧಿನಗರದಿಂದ ಸ್ಟಾರ್ಟ್ ಆದ್ರೆ ಟೀಚರ್ಸ್ ಕಾಲೋನಿ, ಆ, ಅಂಬೇಡ್ಕರ್ ಬೀದಿ, ಸೀದಾ ಸ್ಟೇಡಿಯಂವರೆಗೂ ಪೂರ್ತಿ ಸರೌಂಡಿಂಗು ನೈಟ್ ಇಬ್ಬರು ಸ್ಟಾಫ್ ಒಂದು ಬೀಟ್ ಮಾಡ್ತಾರೆ. ಅಂದ್ರೆ ಅವರು ಕಳ್ಳಾಟ ಆಡಬಾರ್ದು ಅನ್ನೋ ಉದ್ದೇಶಕ್ಕೆ ಎಲ್ಲ ಇವಾಗ ಎಲೆಕ್ಟ್ರಿಕ್ ಅಲ್ಲಿ ಇದು ಬರುತ್ತೆ, ಈ ಈ ಬೀಟ್ ಅಂತ ಮಾಡಿದ್ವಿ. ಅಂದ್ರೆ ಆ ಒಂದು ಆ ಮನೆ ಹತ್ರ ಬಂದಾಗಲೇ ಅವರು.